ಯುವಕರ ಕಣ್ಮಣಿ ಚಿದಾನಂದ ಸವದಿ ಸೆಲ್ಫಿಗಾಗಿ ಮುಗಿಬಿದ್ದ ಅಭಿಮಾನಿಗಳು. ಅಥಣಿ ಪಟ್ಟಣದ ವಿಜಯಪುರ ರಸ್ತೆಗೆ ಹೊಂದಿಕೊಂಡಿರುವ ವಿಶಾಲವಾದ ಜಾಗದಲ್ಲಿ ಮುಸ್ಲಿಂ ಸಮಾಜದ ವತಿಯಿಂದ 2 ದಿನಗಳ ಬೃಹತ್ ಇಜ್ತೆಮಾ ಕಾರ್ಯಕ್ರಮ ನಡೆಯುತ್ತಿರುವ ಸಂದರ್ಭದಲ್ಲಿ ಶಾಸಕ ಲಕ್ಷ್ಮಣ ಸವದಿ ಅವರ ಸುಪುತ್ರ ಕಾಂಗ್ರೆಸ್ ಯುವ ನಾಯಕ ಚಿದಾನಂದ ಸವದಿ ಭೇಟಿ ನೀಡಿ ನಾವೆಲ್ಲರೂ ಒಂದೇ ಎನ್ನುವ ಸಂದೇಶವನ್ನು ಸಾರಿದರು. ಈ ಇಜ್ತೆಮಾ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಮುಸ್ಲಿಂ ಬಾಂಧವರು ಬೆಳಗಾವಿ ಜಿಲ್ಲೆಯ ಅನೇಕ ಭಾಗಗಳಿಂದ ಮುಸ್ಲಿಂ ಬಾಂಧವರು ಆಗಮಿಸಿ ಧರ್ಮಗುರುಗಳಿಂದ ಧಾರ್ಮಿಕ ಬೋಧನೆಯನ್ನು ಪಡೆದರು. ಸುಮಾರು 2 ಲಕ್ಷಕ್ಕೂ ಅಧಿಕ ಜನ ಮುಸ್ಲಿಂ ಸಮಾಜದ ಬಾಂಧವರು ಭಾಗವಹಿಸಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಈ ಇಜ್ತೆಮಾ ಕಾರ್ಯಕ್ರಮದಲ್ಲಿ ಶಾಸಕ ಲಕ್ಷ್ಮಣ ಸವದಿ ಅವರ ಹಿರಿಯ ಸುಪುತ್ರ ಚಿದಾನಂದ ಸವದಿ ಅವರು ಭೇಟಿ ನೀಡಿ ಭಾವೈಕ್ಯತೆಯ ಸಂದೇಶ ಸಾರಿದರು. ಅಥಣಿಯ ಪವಿತ್ರ ಪಾವನ ಕ್ಷೇತ್ರದಲ್ಲಿ ಮುಸ್ಲಿಂ ಸಮಾಜದ ಇಷ್ಟು ದೊಡ್ಡ ಪವಿತ್ರ ಇಜ್ತೆಮಾ ಕಾರ್ಯಕ್ರಮ ನಡೆಯುತ್ತಿರುವುದು ಸಂತೋಷ ವಿಷಯ. ಜಾತಿ, ಧರ್ಮ, ಭಾಷೆ ಬೇರೆ ಬೇರೆಯಾದರೇನು, ನಾವೆಲ್ಲರೂ ಭಾರತೀಯರು. ನಮ್ಮ ದೇಶ ಸರ್ವ ಜನಾಂಗ ಶಾಂತಿಯ ತೋಟ. ಇಲ್ಲಿ ಯಾವುದೇ ಜಾತಿ ಭೇದ ಭಾವ ಇಲ್ಲ. ಸರ್ವಾಂತರ್ಯಾಮಿಯಾದ ಅಲ್ಲಾಹನ ಮುಂದೆ, ಭಗವಂತನ ಮುಂದೆ ನಾವೆಲ್ಲರೂ ಒಂದೇ. ಇಲ್ಲಿ ನಡೆಯುತ್ತಿರುವ ಭವ್ಯ ಇಜ್ತೆಮಾವನ್ನು ಯಾರಿಗೂ ಯಾವುದೇ ರೀತಿಯ ತೊಂದರೆಯಾಗದಂತೆ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದೀರಿ.
ಒಂದೇ ಅನ್ನೋ ಒಂದು ಸಾಮರಸ್ಯವನ್ನು
ತಮಗೆಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಈ ಪವಿತ್ರ ಕಾರ್ಯಕ್ರಮವು ಯಶಸ್ವಿಯಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದ ಅವರು, ಇಂತಹ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳು ಇರಲಿ, ನಾವು ಯಾವತ್ತೂ ನಿಮ್ಮ ಜೊತೆ ಇರುತ್ತೇವೆ. ಈ ಇಜ್ತೆಮಾ ಕಾರ್ಯಕ್ರಮದಿಂದ ಎಲ್ಲೆಡೆ ಭ್ರಾತೃತ್ವ ಹಾಗೂ ಸೌಹಾರ್ದತೆ ಸಂದೇಶ ಪಸರಿಸಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ತಿಳಿಸಿದರು. ಯುವ ನಾಯಕ ಚಿದಾನಂದ ಸವದಿ ಆಗಮಿಸುತ್ತಿರುವುದನ್ನು ಕಂಡು ಯುವ ಅಭಿಮಾನಿಗಳು ಸೆಲ್ಫಿಗಾಗಿ ಮುಗಿಬಿದ್ದಿರುವ ದೃಶ್ಯ ಕಂಡುಬಂದಿತು. ಈ ಸಂದರ್ಭದಲ್ಲಿ ಪರಸ್ಥಳಗಳಿಂದ ಇಜ್ತೆಮಾಗೆ ಆಗಮಿಸಿದ ಬಾಂಧವರಿಗೆ ಮುಸ್ಲಿಂ ಹಾಗೂ ಅನ್ಯ ಸಮಾಜದವರಿಂದ ರಸ್ತೆಯುದ್ದಕ್ಕೂ ಹಣ್ಣು ಹಂಪಲು, ತಂಪು ಪಾನೀಯಗಳನ್ನು ನೀಡಿ ಉಚಿತ ಸೇವೆ ಸಲ್ಲಿಸಿದರು. ಇಜ್ತೆಮಾದಲ್ಲಿ ಮುಸ್ಲಿಂ ಸಮಾಜದ ಮುಖ್ಯ ಧರ್ಮಗುರುಗಳು ಆಗಮಿಸಿದ್ದು, 2 ಲಕ್ಷಕ್ಕೂ ಅಧಿಕ ಜನರು ಏಕಕಾಲಕ್ಕೆ ಜಮಾವಣೆಗೊಂಡಿದ್ದು, ವಿಶ್ವ ಕಲ್ಯಾಣಕ್ಕಾಗಿ ಹಾಗೂ ಭಾರತ ದೇಶದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಲಿ, ಸರ್ವರಿಗೂ ಅಲ್ಲಾಹನ ಅನುಗ್ರಹ ಇರಲಿ, ಅದರಲ್ಲೂ ವಿಶೇಷವಾಗಿ ಅಥಣಿ ತಾಲ್ಲೂಕಿನ ಕಲ್ಯಾಣಕ್ಕಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು.
ನಮ್ಮ ತಾಲೂಕಿನ ಹೆಮ್ಮೆ. 2017 ಇಸ್ವಿಯಲ್ಲಿ ಜಿಲ್ಲಾ ಮಟ್ಟದ ಇಜ್ತೆಮಾ ಆಗಿತ್ತು. ಇವತ್ತು 2024 25ನೇ ಸಾಲಿನಲ್ಲಿ ಮತ್ತೊಂದು ಬಾರಿ ಆಗಿರ್ತಕ್ಕಂಥದ್ದು ನಮ್ಮ ಹೆಮ್ಮೆಯ ವಿಚಾರ. ಬಹುಶಃ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥದ್ದು ಯಾವುದೇ ಜಾತಿ ಮತ ಪಂಥಗಳಿದ್ರೂ ಕೂಡ ನಾವೆಲ್ಲರೂ ಕೂಡ ಒಂದೇ ಅನ್ನೋ ಒಂದು ಸಾಮರಸ್ಯವನ್ನು ಬೀರಲಿಕ್ಕೆ ಕಾರ್ಯಕ್ರಮ ಆಗಿದೆ. ಅದಕ್ಕೆ ತಮಗೆಲ್ಲರಿಗೂ ಕೂಡ ಶುಭವನ್ನು ಕೋರ್ತೇನೆ.